Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೈವೇದ್ಯದ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರವೆಯ ಪಾಯಸ, ರವೆ ಖೀರ್ ಅಂತಲೇ ಹೇಳ್ಬಹುದು. ಈ ರವೆ ಖೀರು ನಮಗೆ ಕೇವಲ ನಿಮಿಷಗಳಲ್ಲೇ ಆಗುತ್ತೆ. ಶ್ರೀಮಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಪ್ರಿಯವಾಗಿರುವಂಥ ಒಂದು ನೈವೇದ್ಯದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇವಾಗ ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆ ಬೇಗನೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಇದನ್ನು ಫಟಾಫಟ್ ಅಂತ ಒಂದು ಎರಡು ನಿಮಿಷದಲ್ಲಿ ನೀವು ನೈವೇದ್ಯವನ್ನು ಮಾಡಿಟ್ಕೊಂಡು ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಬನ್ನಿ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ನಾನಿಲ್ಲಿ ಒಂದು ಕಡಾಯಿನ ತೆಗೆದುಕೊಂಡಿದ್ದೀನಿ. ಕಡಾಯಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಸ್ವಲ್ಪ ಫ್ಯಾನ್ ಬಿಸಿ ಆದಮೇಲೆ ಒಂದು ಕಪ್ಪಷ್ಟು ರವೆ ಹಾಕ್ಕೊಂಡು ಚೆನ್ನಾಗಿ ರವೆ ಒಂದು ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಹುರಿದುಕೊಳ್ಬೇಕು. ಇದು ಲಕ್ಷ್ಮಿ ಮತ್ತು ವಿಷ್ಣುವಿಗೆ ಪ್ರಿಯವಾಗಿರುವಂಥ ನೈವೇದ್ಯ ಅಂತಲೇ ಹೇಳಬಹುದು. ಯಾಕಂತಂದರೆ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆದಲ್ಲೆಲ್ಲ ಕೇಸರಿ ಭಾತು ತುಂಬ ಅಂದರೆ ತುಂಬ ಫೇಮಸ್ ಆಗಿರುತ್ತೆ. ಇದ್ರ ಜೊತೆಯಲ್ಲಿ ನಾವು ಕಡಲೆಬೇಳೆಯನ್ನು ಸಹ ಸೇರಿಸೋದ್ರಿಂದ ಲಕ್ಷ್ಮಿಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟವಾಗಿರುವಂಥದ್ದು. ಹಾಗಾಗಿ ದಂಪತಿ ಸಮೇತವಾಗಿ ನೈವೇದ್ಯ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುವಂಥ ರವೆ ಖೀರ್ ಅಂತಲೇ ಹೇಳಬಹುದು. ಬನ್ನಿ ಇವಾಗ ರವೆ ಹುರಿದಿದ್ದಾಯಿತು. ಇವಾಗ ಅದೇ ಒಂದು ಕಡಾಯಿಗೆ ನಾನು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪ ಸಹ ಏನು ನಮಗೆ ಜಾಸ್ತಿ ಬೇಕಾಗೋದಿಲ್ಲ. ನೋಡಿ, ಇಲ್ಲಿ ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ನೀವು ಇನ್ನೂ ಬೇರೆ ಬೇರೆ ಡ್ರೈ ಫ್ರೂಟ್ಸ್ಗಳನ್ನು ಸಹ ನೀವು ಇದಕ್ಕೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕ್ ಹಾಕ್ಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಬಿಸಿ ನೀರನ್ನು ತೆಗೆದುಕೊಂಡಿದ್ದೀನಿ. ಬಿಸಿ ನೀರು ಇವಾಗ ಒಂದು ಕಪ್ಪಲ್ಲಿ ನೀವು ರವೆನ ತೆಗೆದುಕೊಂಡ್ರೆ ಆ ಥರ ಒಂದು ಮೂರು ಪಷ್ಟ ಒಂದು ಮೂರು ಪಟ್ಟಷ್ಟು ನೀರನ್ನು ಹಾಕ್ಕೊಳ್ಬೇಕು. ಒನ್ ಟು ತ್ರೀ ಅನ್ನೋ ಥರ ರೀತಿ ನೀವು ಹಾಕ್ಕೊಳ್ಬೇಕಾಗುತ್ತೆ. ನಾನೇನು ಈ ಥರ ಫುಲ್ಲು ರವೆನ ತೆಗೆದುಕೊಂಡಿದ್ದೆ, ಅದರಿಂದ ಮೂರು ನೀರನ್ನು ಹಾಕ್ಕೊಳ್ತೀನಿ, ಒಂದು ಹಾಲನ್ನು ಸೇರಿಸ್ಕೊಳ್ತೀನಿ. ನೋಡಿ, ಇಲ್ಲಿ ಬೇಯಿಸಿರೋವಂಥದ್ದನ್ನು ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ರವೆನ ತೆಗೆದುಕೊಂಡು ಒಂದು ಕಪ್ಪು ರವೆ ತಗೊಂಡಿದ್ವಲ್ಲ, ಅದೇ ಒಂದು ಕಪ್ಪಿನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಾನಿಲ್ಲಿ ಸಕ್ಕರೆನ ತೆಗೆದುಕೊಂಡಿದ್ದೀನಿ. ಈ ಸ್ವೀಟ್ ಬಂದು ತುಂಬ ಸ್ವೀಟು ಇರಲ್ಲ, ತುಂಬ ಸ್ವೀಟ್ ಕಮ್ಮಿನೂ ಇರೋದಿಲ್ಲ. ಬಾಯಲ್ಲಿ ನಾವು ತಿಂತಾಯಿದ್ದರೆ ಅದರ ಟೇಸ್ಟೇ ಒಂದು ರೀತಿ ಡಿಫ್ರೆಂಟಾಗಿರುತ್ತೆ. ನೀವು ಬೇಕಿದ್ದರೆ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಬಹುದು. ನಾನಿಲ್ಲಿ ಏಲಕ್ಕಿ, ಜಾಕಾಯಿ ಸ್ವಲ್ಪ ಮತ್ತು ಲವಂಗವನ್ನು ಮೂರನ್ನು ಮಿಶ್ರ ಮಾಡಿ ಕುಟ್ಟಿರುವಂಥದ್ದನ್ನು ಸ್ವಲ್ಪ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಈ ರೀತಿ ಹಾಕೋದ್ರಿಂದ ಟೇಸ್ಟ್ ಅನ್ನುವಂಥದ್ದು ತುಂಬ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ದರೆ ಒಂದು ಚೂರು ಒಣಶುಂಠಿ ಪೌಡರನ್ನು ಕೂಡ ಸೇರಿಸಬಹುದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ನೈವೇದ್ಯ ಮಾಡ್ತಾ ಇರೋದ್ರಿಂದ ಒಣಶುಂಠಿ ಪುಡಿಯನ್ನು ಸೇರಿಸ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಗಂಟಾಗುತ್ತೆ. ಈ ರೀತಿ ಮೇಲೆಯಿಂದ ರವೆ ಹಾಕ್ತಾ ಇರಬೇಕು, ಕೆಳಗಡೆಯಿಂದ ಇದನ್ನು ಕೈಯಾಡಿಸ್ತಾ ಇರಬೇಕು. ನೋಡಿ, ಈ ರೀತಿ ನಿಮಗೆ ಕಾಣಿಸ್ತಾ ಇದೆಯಾ? ಕುದೀತಾ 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 ಇದು ಈ ಪ್ರಮಾಣದಲ್ಲಿ ಇರುವಂಥ ಸಮಯದಲ್ಲಿ ನಾನಿಲ್ಲಿ ಕಾಯಿಸಿರುವಂಥ ಹಾಲನ್ನು ತೆಗೆದುಕೊಂಡಿದ್ದೀನಿ.
ನೀವು ಬೆಲ್ಲ ಹಾಕ್ತೀವಿ ಅಂತಂದರೆ ಹಾಲನ್ನು ಈ ರೀತಿ ಕುದಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೋಡಿ, ಇವಾಗ ನಿಮಗೆ ಫುಲ್ಲು ಇವಾಗ ಕಂಪ್ಲೀಟಾಗಿದ್ದು ಪಾಯಸ ಎಲ್ಲ ನಮಗೆ ಕ್ಲೀನಾಗಿ ಬೆಂದಿದೆ, ಎಲ್ಲ ರೆಡಿಯಾಗಿದೆ. ಅಷ್ಟು ತೆಳು ಪ್ರಮಾಣದಲ್ಲಿ ಇರಬೇಕು. ನೋಡಿ, ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡು ಇದು ನೈವೇದ್ಯಕ್ಕೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲ ಏನೋ ಒಂದು ಸಣ್ಣದಾಗಿ ನಮಗೆ ಒಂದು ಪೂಜೆ ಮಾಡ್ಕೊಳ್ಬೇಕು, ನೈವೇದ್ಯಕ್ಕೆ ಏನು ಮಾಡಬೇಕು ಅಂದಾಗ ಇದನ್ನು ಸಡನ್ನಾಗಿ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪಾಯಸ ಅಂತೂ ನಮ್ಮ ಮನೇಲಂತೂ ತುಂಬ ಇಷ್ಟ ಆಯಿತು. ದೇವರ ನೈವೇದ್ಯ ಕೂಡ ನಾನು ಇದನ್ನೇ ಮಾಡಿಟ್ಕೊಂಡಿದ್ದೆ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾತಿ ಕನ್ನಡ ಬ್ಲಾಗ್ಗೆ ಸಪೋರ್ಟ್ ಮಾಡಿ.